Friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ದೃಷ್ಟಿಬೊಟ್ಟು ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಸೀಮಾ ಹೋಗ್ತಾಳೆ, ಹೋಗ್ತಾ ಇರ್ತಾಳೆ. ಇಲ್ಲಿ ದತ್ತ ಮಾತ್ರ ಸೀಮಾ ಸೀಮಾ ಅಂತ ಹೇಳಿ ದತ್ತ ಸೀಮನಿಂದನೇ ಹೋಗ್ತಾ ಇರ್ತಾನೆ. ಆದರೆ ಇಲ್ಲಿ ಸೀಮಾ ಮಾತ್ರ ಏನೂ ಮಾತಾಡದೆ ಹಾಗೆ ಹೋಗ್ತಿರ್ತಾರೆ. ನಿಂತ್ಕೋ ಸೀಮಾ ಅಂತಿರ್ತಾನೆ. ಆಗಿಂದಾಗೆ ಕರಿತಾ ಕರಿತಾ ಇದ್ದೀನಿ ಸೀಮಾ, ನಿಂತ್ಕೋ ಅಂತ ಹೇಳಿ ಇಲ್ಲಿ ದತ್ತ ಸೀಮಾನ ಕೈ ಹಿಡ್ಕೋತಾರೆ. ಕೇಳಿಸ್ತಿಲ್ವಾ ಅಥವಾ ನಾಟಕ ಆಡ್ತಿದ್ಯಾ ಅಂತ ಹೇಳಿ ಇಲ್ಲಿ ದತ್ತ ಸೀಮಾನ ಕೈ ಹಿಡ್ಕೋತಾರೆ. ಆಗ ಸೀಮಾ ಕೈ ನೋಡಿ ಅಬ್ಬ ಅಬ್ಬ ಅಬ್ಬನ್ನ ನನಗಂತೂ ಕ್ಲಿಯರಾಗಿ ಕ್ಲಿಯರ್ ಆಯಿತು, ನನಗಂತೂ ತಲೆ ಕೆಟ್ಟಿಲ್ಲ ಅಬ್ಬ ಸತ್ಯ ಅಂತ ಹೇಳಿ ಇಲ್ಲಿ ಅನ್ಕೋತಾ ಇರ್ತಾನೆ. ಆಗ ಅನ್ಕೋತಾ ಇರಬೇಕಾದ್ರೆ ಚೆನ್ನಾಗಿದ್ದೀಯಾ, ನಾನೇನಾದರೂ ಮಾಡ್ತಿದ್ದೀನಾ ಅಂತ ಭಯ ಆಗ್ತಿದ್ಯಾ, ಮಾತಾಡೇ ಮಾತಾಡು, ಯಾಕೆ ಮಾತಾಡ್ತಿಲ್ಲ ಅಂತ ಹೇಳಿ ಇಲ್ಲಿ ದತ್ತ ಕೂಗಾಡ್ತಿರ್ತಾರೆ. ಆದರೆ ಇಲ್ಲಿ ಸೀಮಾ ಮಾತ್ರ ಏನೂ ಮಾತಾಡದೆ ಹಾಗೆ ಪ ಪೆದ್ದಿ ಥರ ನಿಂತಿರ್ತಾರೆ. ಎಲ್ಲಿ ನೋಡಿದ್ರು ಬರೀ ನೀನೇ ಕಾಣೋ ಕಾಣಿಸ್ಕೊತಾ ಇದ್ದೆ, ನೀನೇ ಕಾಣಿಸ್ಕೊತಿದ್ದೆ, ನನಗೇನು ತಲೆ ಕೆಟ್ಟಿದ್ಯಾ ಅಥವಾ ನನಗೇನು ಹುಚ್ಚು ಮ ಹುಚ್ಚಿಡಿಸ್ತಿದ್ಯಾ ಅಂತ ನನಗೆ ಅನ್ನಿಸ್ತಾ ಇತ್ತು. ಆದರೆ ಇಲ್ಲ, ನಿಜವಾಗ್ಲೂ ನೀನು ಮನೆ ಹತ್ರ ಬಂದಿದ್ದೆ ಅಲ್ವಾ, ನಿಜವಾಗ್ಲೂ ನೀನು ಮನೆ ಒಳಗಡೆ ಬಂದಿದ್ದೆ ಅಲ್ವಾ, ಎಷ್ಟೇ ಧೈರ್ಯ ನಿನಗೆ ಅಂತ ಸೀಮಾನ ಹಿಡ್ಕೊಂಡು ಇಲ್ಲಿ ದತ್ತ ಮಾತ್ರ ತುಂಬ ಕೂ ಕೂಗಾಡ್ತಿರ್ತಾರೆ. ಮಾಡಿದ ಮೊದಲನೇ ಮೋಸಕ್ಕೆ ಇನ್ನೂ ಶಿಕ್ಷೆ ಆಗಿಲ್ಲ, ಏನು ಮ ಇನ್ನೊಂದು ಮೋಸ ಮಾಡೋಕ್ಕೆ ಸ್ಕೆಚ್ ಹಾಕಿದ್ಯಾ ನೀನು ಅಂತ ಹೇಳಿ ದತ್ತ ಅವರು ಕೇಳ್ತಿದ್ರೆ ಇಲ್ಲಿ ಸೀಮಾ ಮಾತ್ರ ಅಲ್ಲಿ ಏನು ಮಾತಾಡದೆ ಹಾಗೆ ನಿಂತಿರ್ತಾರೆ. ನಾಟಕ ಆಡ್ತಾ ಆಡಬೇಡ, ನಾಟಕ ಆಡಬೇಡ ನೀನು ಅಂತ ಹೇಳಿ ಇಲ್ಲಿ ದತ್ತ ಅವರು ಮಾತ್ರ ಸೀಮನ್ನ ತಳ್ಳಾಡ್ತಾ ಇರ್ತಾರೆ. ಈ ಥರ ಗೊತ್ತಿಲ್ಲದೆ ಇರೋ ಥರ, ಗೊತ್ತಿಲ್ಲ ಅನ್ನೋ ಥರ ನೀನು ನಿಂತ್ಕೊಂಡ್ಬಿಟ್ರೆ ನಿನಗೆ ಕರುಣೆ ತೋರಿಸಿ ಬಿಟ್ಬಿಡ್ತೀನಿ ಅಂದ್ಕೊಂಡಿದ್ಯಾ, ಏನು ಕರುಣೆ ತೋರ್ಸೋಕ್ಕೆ ನೀನೇನಾದ್ರು ಹಳೆ ದತ್ತಾತ್ರೇಯ ಅಂದ್ಕೊಂಡಿದ್ಯಾ ನನ್ನ? ಹೀಗಿರೋದು ದತ್ತ ಬಾಯಿ ಕಣೆ, ನಿನಗೆ ಕರುಣೆ ತೋರ್ಸೋಕೆ ಇಲ್ಲಿ ನಾನು ನೀನು ಯಾವ ಹೃದಯನೂ ಉಳಿಸಿಲ್ಲ, ನೀನು ಇರೋ ಹೃದಯನ ಕಲ್ಲು ಮಾಡಿಬಿಟ್ಟೆ ಕಣೆ ಅಂತ ಹೇಳಿ ಇಲ್ಲಿ ದತ್ತ ಕೂಗಾಡ್ತಿರ್ತಾರೆ. ನಿನ್ನಿಂದ ನನ್ನ ಜೀವನ ಚಿತ್ರ ವಿಚಿತ್ರ ಆಗೋಯ್ತಲ್ಲ ಅನ್ನೋ ಅಂದ್ಕೊಂಡಿದ್ದೆ, ಒಂದು ಮಾಡಿದ್ದು ಇನ್ನೊಂದಾಗಿದ್ದು ಅನ್ ಇನ್ನೊಂದು ಆದರೆ ಈ ಕೈ ಕೈಯಲ್ಲಿರೋದು ಮ ಮಗದೊಂದು ಅಂದ್ಕೊಂಡಿದ್ದು ಯಾವುದು ನನ್ನ ಲೈಫಲ್ಲಿ ನಡೆದಿಲ್ಲ ಗೊತ್ತಾ. ಹೋಗಿ ಹೋಗಿ ನಿನ್ನ ಹತ್ರ ಹೇಳ್ಕೊಂಡಿದ್ದೀನಿ, ಹೇಳ್ಕೊತಿದ್ದೀನಿ ಅಲ್ಲ, ನನ್ನ ಕಷ್ಟ ನಿಜವಾಗ್ಲೂ ನನಗೆ ಗೊತ್ತು, ಕೆಟ್ಟು ಹೋಗಿದೆ ನನ್ನ ಕಾಲ ಅಂತ ಹೇಳಿ ಇಲ್ಲಿ ಕೂಗಾಡ್ತಿರ್ತಾರೆ. ಬಾಯಿ ಇಲ್ಲಿ ಅಂತ ಹೇಳಿ ಇಲ್ಲಿ ಸೀಮಾ ಹೊರಟೋಗ್ತಾಳೆ ಅಂತ ಇಲ್ಲಿ ದತ್ತ ಸೀಮಾನ ಒಂದು ಕಡೆ ನಿಲ್ಲಿಸ್ತಾರೆ. ನನ್ನ ವಿಷಯ ಬಿಡು, ನೀನು ಹೇಳು, ಇಲ್ಲಿಗೆ ಯಾಕೆ ಬಂದಿದ್ಯಾ, ಯಾಕೆ ನಾಟಕ ಆಡ್ತಿದ್ಯಾ, ನನಗೆ ಪ್ರೇಮ ಭ್ರಮೆ ಹುಟ್ಟಿಸಿ ಏನು ಮಾಡೋಕ್ಕೆ ಹೊರಟಿದ್ಯಾ ಅಂತ ಹೇಳಿ ದತ್ತ ಕೇಳ್ತಿದ್ರೆ, ಮಾತಾಡು ಸೀಮಾ ಮಾತಾಡು ಅಂತ ಹೇಳ್ತಿದ್ರೆ ಇಲ್ಲಿ ಸೀಮಾ ಮಾತ್ರ ಒಂದು ಜಾಗದಲ್ಲಿ ಹೋಗಿ ಬಂಡ್ಗಲ್ ಮೇಲೆ ಬಂಡೆಗಲ್ ಮೇಲೆ ಕೂತ್ಕೊಳ್ತಾರೆ. ಆಗ ಬಂಡೆಕಲ್ ಮೇಲೆ ಈ ಹಿಂದೆ ದತ್ತ ಹಾಗೂ ಸೀಮಾ ಪ್ರೀತಿಯಿಂದ ಸೀಮಾ ದತ್ತಂಗೆ ಊಟ ಮಾಡ್ ಮಾಡಿಸ್ತಿರೋದು ಆ ಜಾಗದಲ್ಲಿ ಹೋಗಿ ಇಲ್ಲಿ ಇಲ್ಲಿ ಬೇಕು ಅಂತ ಸೀಮಾ ಕೂತ್ಕೊ ಕೂತ್ಕೋತಾರೆ. ಆಗ ದತ್ತ ಅವರಿಗೆಲ್ಲ ಹಳೆದೆಲ್ಲ ನೆನಪಾಗ್ತಾ ಇರುತ್ತೆ. ಹಾಗೆ ಬೇಕು ಅಂತಲೇ ಕೆಲವೊಂದು ಜಾಗದಲ್ಲಿ ಹೋಗಿ ಕೂತ್ಕೊಂಡು ಕೂತ್ಕೋತಾ ಇರ್ತಾರೆ. ಆಗ ದತ್ತ ಅವರಿಗಂತೂ ಸೀಮಾ ಜೊತೆ ಕಳೆದಂಥ ನೆನಪುಗಳೆಲ್ಲನೂ ಕೂಡ ಕಾಡ್ತಾ ಇರುತ್ತೆ. ಈ ಕಡೆ ದೃಷ್ಟಿ ಮಾತ್ರ ಕಾರಲ್ಲಿ ದತ್ತ ಎಲ್ಲಿ ಹೋಗಿರ್ಬೋದು ಅಂತ ಹೇಳಿ ಕಾರಲ್ಲಿ ಹುಡುಕ್ತಾ ಇರ್ತಾರೆ. ಓಡಾಡ್ತಾ ಇದ್ದ ಇದ್ದಾಗಂತೂ ಸೀಮಾನ ನೋಡಿ ತುಂಬ ಕೋಪ ಬರುತ್ತೆ. ಇಲ್ಲಿ ಬಂದು ಹಳೇದೆಲ್ಲ ನೆನಪಿಸ್ಕೊಂಡ್ಬಿಟ್ರಾ, ಬಿಟ್ಟರೆ ಮತ್ತೆ ಬೀಳ್ತೀನ ಬೀಳ್ತೀನಿ ಅಂತ ನೀನು ಅಂದ್ಕೊಂಡಿದ್ಯಾ ಅಂತ ದತ್ತ ಕೇಳ್ತಿದ್ರೆ ಸೀಮಾ ಮಾತ್ರ ಇಷ್ಟು ಏನು ಮಾತಾಡದೆ ಹಾಗೆ ಬಂದು ದತ್ತನ ಕೈ ಹಿಡ್ಕೋತಾರೆ. ದತ್ತಂಗೆ ಕೋಪ ಬಂದು ಕೈ ಬಿಡಿ ಕೈ ಬಿಡಿಸ್ಕೊಂಡು ಹೋಗಿ ಆ ಕಡೆ ನನ್ನ ನನ್ನಂತೂ ನೀನು ಮುಟ್ಟಬೇಡ, ನನ್ನನ್ನು ಮುಟ್ಟೋ ಯೋಗ್ಯತೆ ಇಲ್ಲ ನಿನಗೆ, ನನ್ನನ್ನು ಮುಟ್ಟೋಕ್ಕೂ ಯೋಗ್ಯತೆ ಇಲ್ಲ ನಿನಗೆ, ನನ್ನ ಪ್ರೀತಿನೂ ಕೂಡ ಸಿಗಲ್ಲ ಕಣೆ, ಹುಚ್ಚು ಥರ ಪ್ರೀತಿಸ್ತಿದ್ದೆ, ಆದರೆ ನಿನ್ನನ್ನು ಪ್ರೀತಿಸ್ತಿದ್ದೆ ಅಂತ ಹೇಳಿದ್ರೆ ತಪ್ಪಾಗುತ್ತೆ ಕಣೆ, ನಾನು ನಿನ್ನನ್ನು ಪೂಜಿಸ್ತಿದ್ದೆ, ಜೀವನ ಪೂರ್ತಿ ನಿನಗೆ ಮುಡುಪಾಗಿರಬೇಕು ಅಂತ ಹೇಳಿ ನಾನು ಇಟ್ಕೊಂಡಿದ್ದೆ. ನನ್ನ ತಾಯಂದಿರನ್ನು ಎಷ್ಟು ಪ್ರೀತಿಸೋ ಪ್ರೀತಿಸ್ತಿದ್ನೋ, ನನ್ನ ಅಕ್ಕಿ ಅಕ್ಕ ತಂಗಿ ಥರ ಎಷ್ಟು ಪ್ರೀತಿಸ್ತಿದ್ನೋ ಹಾಗೆ ನನ್ನ ತಂಗಿ ಎಷ್ಟು ಪ್ರೀತಿಸ್ತಿದ್ನೋ ಅಷ್ಟು ನಿನ್ನನ್ನು ಕೂಡ ನಾನು ಪ್ರೀತಿಸ್ತಾ ಇದ್ದೆ ಅಂತ ಇಲ್ಲಿ ಪ್ರೀತಿನ ನನ್ನ ಹುಡುಗಾಟ ಅಂತ ಹೇಳ್ಕೊಂಡ್ಬಿಟ್ಟು ಟೈಮ್ ಪಾಸ್ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟಲ್ಲ ನೀನು ಅಂತ ಹೇಳಿ ಇಲ್ಲಿ ದತ್ತ ಹೇಳ್ತಿದ್ರೆ, ಹಾಗೆ ಫ್ಲ್ಯಾಶ್ ಬ್ಯಾಕಲ್ಲಿ ಸೀಮಾ ಅವರು ಗ್ಯಾರೇಜ್ನಲ್ಲಿ ಕೆಲಸ ಮಾಡ್ತಿರೋ ನೀನು ನನ್ನ ಮದುವೆ ಆಗೋದಕ್ಕೆ ಏನು ಯೋಗ್ಯತೆ ನಿನಗೆ ಅಂತ ಹೇಳಿರೋದು ಸೀಮಾ ಹೇಳಿರೋದನ್ನೆಲ್ಲ ದತ್ತ ನೆನಪಿಸ್ಕೋತಾ ಇರ್ತಾರೆ. ಅವತ್ತಿಂದ ಇವತ್ತಿನವರೆಗೂ ನಿನ್ನಂಥ ಹುಡುಗಿರನ್ನು ನಾನು ದ್ವೇಷ ಮಾಡಿಕೊಂಡೇ ಬಂದೆ, ಇವತ್ತಿಗೂ ನಾನು ಅಷ್ಟೇ ದ್ವೇಷ ಮಾಡ್ತಾ ಇದ್ದೀನಿ ಅಂತ ಹೇಳಿ ಇಲ್ಲಿ ದತ್ತ ತುಂಬ ತಲೆ ಕೆಡ್ಸ್ಕೊತಿದ್ರೆ ಆ ಕಡೆ ದೃಷ್ಟಿ ಕಾರಲ್ಲಿ ಬರ್ತಾ ಇರ್ತಾರೆ. ಇಲ್ಲಿ ಕೋಪದಲ್ಲಿ ದತ್ತಂಗಂತೂ ಏನು ಹೇಳಬೇಕು, ಏನು ಈ ಥರ ಮಾತಾ ಏನು ಈ ಥರ ಮಾಡ್ತಿದ್ದಾಳಲ್ಲ ನಾಟಕನ ಅಂತ ಹೇಳಿಬಿಟ್ಟು ಅವನಿಗೆ ತುಂಬಾ ಕೋಪ ಬಂದಿರುತ್ತೆ. ಆಗ ಅಂತ ಎಷ್ಟು ಕೇಳ್ತಾ ಇದ್ದೀನಿ, ನೀನೇನು ಹೇಳ್ತಾ ಇಲ್ವಲ್ಲ. ಈ ಕಡೆ ದೃಷ್ಟಿ ಕಾರಲ್ಲಿ ಬರ್ತಾ ಇರ್ತಾರೆ. ಇಲ್ಲಿ ಕೋಪದಲ್ಲಿ ಶರಾವತಿಯವರು ಸೀಮಾನ ಕೈ ಹಿಡ್ಕೊಂಡು ಅವತ್ತು ನಿನ್ನನ್ನು ಬಿಟ್ಟು ಹೋದಲ್ಲ, ಕೆಂಡ ಕಾರಷ್ಟು ನನಗೆ ನಿನ್ನ ಮೇಲೆ ಕೋಪ ಬಂದಿತ್ತು, ಹಣ ಹಣ ಅಂತ ಹೇಳಿ ಈ ಬಡವನ ಜೀವನದಲ್ಲಿ ಆಟ ಆಡಿದಲ್ಲ, ಅದೇ ಹಣದಲ್ಲಿ ನಿನ್ನನ್ನು ಉಳ್ ಉತ್ತಾಗ್ ಉತ್ತಾಗಬೇಕು ಅಂದ್ಕೊಂಡಿದ್ದೆ, ಕೋಪ ಬಂದಿತ್ತು, ಆದರೆ ನೀನು ನನ್ನ ಕೈ ಕೈಗೆ ಸಿಕ್ಕೇ ಇಲ್ಲ, ಆದಷ್ಟು ತಪ್ಪಿಸ್ಕೊಂಡ್ಬಿಟ್ಟೆ. ಈಗ ಮತ್ತೆ ವಾಪಸ್ ಬಂದು ನನ್ನ ಮನಸ್ಸು ಕಲ್ ಕರಗುತ್ತೆ ಅಂತ ಹೇಳಿ ನೀನು ಅಂದ್ಕೊಂಡಿದ್ರೆ ಅದು ತಪ್ಪು. ನಿನ್ನ ಮುತ್ತಾಳ ಮುತ್ತಾಳ್ತನ ಕಣೆ ಅದು ಅಂತ ಹೇಳಿ ಇಲ್ಲಿ ದತ್ತ ಸೀಮಾ ಹಾಗೆ ಬೈತಿರ್ತಾರೆ. ಹಾಗೆ ಸಮಯಕ್ಕೆ ಕಾರಲ್ಲಿ ಬರ್ತಾರೆ ದೃಷ್ಟಿಯವರು. ಅಣ್ಣ ಒಂದು ನಿಮಿಷ ನಿಲ್ಲಿಸಿ ಅಂತ ಹೇಳಿ ದೃಷ್ಟಿಯವ್ರು ಹೇಳ್ತಿದ್ರೆ ಆ ಕಡೆ ದೃಷ್ಟಿ ಅದೇ ಜಾಗಕ್ಕೆ ಕಾರ್ ಇಳಿದು ಕೆಳಗಡೆ ಬರ್ತಿರ್ತಾರೆ. ನೋಡು, ಸರಿಯಾಗಿ ಕೇಳಿಸ್ಕೊ, ನಿನಗೆ ನನ್ನ ಜೀವನದಲ್ಲಿ ಯಾವ ಜಾಗನೂ ಇಲ್ಲ, ಅದು ಭ್ರಮೆನೇ. ಆ ಭ್ರಮೆಯಲ್ಲಿ ನೀನು ಬದುಕಬೇಕು ಅಷ್ಟೇ. ಬದುಕಿದ್ರೆ ಅದನ್ನು ಇಲ್ಲಿಗೆ ಬಿಟ್ಬಿಡು, ನೀನೇನಾದರೂ ಬದುಕಬೇಕು ಅಂತಿದ್ರೆ ಅದನ್ನು ಬಿಟ್ಬಿಡು, ಮರ್ತೋಗು ಅಂತ ಹೇಳಿ ದತ್ತಾತ್ರೇಯ ಅಲ್ಲ ಕಣೆ, ಅವನು ಅವತ್ತೇ ಸತ್ತೋದ, ಮತ್ತೆ ವಾಪಸ್ ಬರಲ್ಲ, ಅದೇ ನಿನಗೆ ಲಾಸ್ಟ್ ವಾರ್ನಿಂಗ್, ಇದೇ ಲಾಸ್ಟ್ ವಾರ್ನಿಂಗ್ ಅಂತ ಹೇಳಿ ಮತ್ತೆ ನನ್ನ ಕಣ್ಣು ಮುಂದೆ ಏನಾದರೂ ಕಾಣಿಸ್ಕೊಂಡ್ರೆ ನೀನು ಮಾತ್ರ ನನ್ನ ಸುಮ್ಮನೆ ಬಿಡಲ್ಲ, ಇಲ್ಲಿಂದ ಹೊರಟೋಗೆ ಅಂತ ಹೇಳಿ ಇಲ್ಲಿಂದ ದತ್ತ ಅವರು ಹೇಳಿ ದೃಷ್ಟಿ ಅಂತೂ ಓಡಿ ಬರ್ತಿರ್ತಾರೆ. ಆ ಕಡೆಗೇನೆ ಇಲ್ಲಿ ದೃಷ್ಟಿ ದತ್ತ ಕಾಣಿಸ್ತಿರ್ತಾರೆ. ಹಾಗೆ ಇಲ್ಲಿ ಯಾರೋ ಹುಡುಗಿ ನಿಂತಿರೋದು ಕಾಣಿಸ್ತಿರುತ್ತೆ, ಅದೇ ಸೀಮಾನೇ ಅಂತ ಹೇಳಿ ಇಲ್ಲಿ ದೃಷ್ಟಿ ಕಾಣಿಸಲ್ಲ. ಸೀಮಾನ ಅಂತ ಹೇಳಿ ಇಲ್ಲಿ ದೃಷ್ಟಿ ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ. ದತ್ತಾತ್ರೇಯ ಅಂತ ಹೇಳಿ ಸೀಮಾ ಹೇಳ್ತಿದ್ರೆ, ನಿನ್ನ ಕೈ ಮುಗಿದು ಕೇಳ್ಕೊತಿದ್ದೀನಿ ನೋಡು, ಮನುಷ್ಯನಾಗಿ ಕೇಳ್ತಿದ್ದೀನಿ ಕೇಳ್ಕೊತಿದ್ದೀನಿ, ಮತ್ತೆ ನೀನು ನನ್ನ ಜೀವನದಲ್ಲಿ ಬರಬೇಡ, ನನ್ನ ನಂಬು, ನಾನು ನಿನ್ನ ಮರ್ತೋಗ್ಬಿಟ್ಟಿದ್ದೀನಿ ಇಲ್ಲಿಂದ ಅಂತ ಹೇ ಹೊರ್ಟೋಗು ಇಲ್ಲಿಂದ ಅಂತ ಹೇಳಿ ದತ್ತ ಕೈ ಮುಗಿದು ಕೇಳ್ಕೊತಿದ್ರೆ ಆ ಕಡೆ ದೃಷ್ಟಿ ಏನು ಮಾಡ್ತಿದ್ದಾರೆ ಅಂತ ಇವರು ಕೈ ಮುಗಿತಿದ್ದಾರಾ, ಯಾಕೆ ಕೈ ಮುಗಿತಿದ್ದಾರೆ, ಮೋಸ ಮಾಡಿದವರು ತಾನೇ, ಅದಕ್ಕೆ ಕೋಪ ಇರಬೇಕಲ್ವಾ, ಇವರು ಯಾಕೆ ಕೈ ಮುಗಿತಿದ್ದಾರೆ ಅಂತ ಹೇಳಿ ದೃಷ್ಟಿ ಮನಸ್ಸಲ್ಲೇ ಟೆನ್ಷನ್ ಮಾಡ್ಕೋತಾ ಇರ್ತಾರೆ. ಆ ಕಡೆ ದತ್ತ ಕೋಪ ಮಾಡಿಕೊಂಡು ಹೋಗ್ತಿದ್ರೆ ಇಲ್ಲಿ ಸೀಮಾ ಮತ್ತೆ ಕೈ ಹಿಡ್ಕೋತಾರೆ. ನೋಡು, ನಿನಗೆ ಮಾತು ಬರುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತು, ನಿನ್ನ ನಿನ್ನ ಕಡೆ ಮಾತಾಡೋದಕ್ಕೆ ಅವಕಾಶ ಕೊಡಬಾರ್ದು ಅಂತ ನಾನು ಅಂದ್ಕೊಂಡಿದ್ದೀನಿ, ಆದರೆ ನಿನಗೆ ಕೋ ಕೊಡ್ತಾ ಇದ್ದೀನಿ ನೋಡು, ಸತ್ಯ ಹೇಳು, ನಿನಗೆ ಯಾಕೆ ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಹೇಳಿ, ಯಾಕೆ ನನ್ನ ಜೀವನದಲ್ಲಿ ನಾಟಕ ಆಡ್ತಾ ಇದೀಯ ನೀನು ಅಂತ ಹೇಳಿ ಇಲ್ಲಿ ದತ್ತ ಅವ್ರು ಕೇಳ್ತಿದ್ರೆ ಸೀಮಾ ಮಾತ್ರ ಆ ಕಡೆ ದತ್ತ ಕೈ ಹಿಡ್ಕೊಂಡು ಇರ್ತಾರೆ. ಯಶೋದೆ ಯಶೋದೇವ್ರ ಅಂತಲೇ ನನಗೆ ಗೊತ್ತಾಗಿಲ್ಲ, ಹಾಗಾದರೆ ಚಿಕ್ಕಮ್ಮ ಅವರು ಹೇಗಿದ್ದಾರೆ ಹೇಳಿದಾರಾ, ನಿಜವಾಗ್ಲೂ ನಾವು ಸಾಹುಕಾರಿಗೆ ಅವಳಿಗೆ ಪ್ರೀತಿ ಇದೆ ಅಂತ ಹೇಳಿ ಇಲ್ಲಿ ದೃಷ್ಟಿ ತುಂಬ ಟೆನ್ಷನ್ ಮಾಡ್ಕೋತಾ ಇರ್ತಾರೆ. ಸುಮ್ಮನೆ ಯಾಕೆ ಈ ಥರ ಆಡ್ತಿದ್ಯಾ, ನನ್ನ ಕೈ ಯಾಕೆ ಇಟ್ಕೊಂಡಿದ್ಯಾ, ಬಿಟ್ಬಿಡು ಅಂತ ಹೇಳಿ ಹಿಡ್ಕೊಂಡು ಹಿಡ್ಕೊತಾ ಇರ್ತಾರೆ. ಕೊನೆಗೂ ಕೈ ತೆಗಿ ಅಂತ ಹೇಳಿ ಕೈ ತಿರುಗಿಸ್ತಾರೆ. ಈ ಕಡೆ ದೃಷ್ಟಿ ಮಾತ್ರ ಅವರನ್ನು ನೋಡಿಕೊಂಡು ತುಂಬ ಅಳ್ತಿರ್ತಾರೆ. ಆ ಕಡೆ ಬಜರಂಗಿ ಅವರು ನೇತ್ರನ ಶಾಪಿಂಗ್ಗೆ ಕರ್ಕೊಂಡು ಹೋಗ್ತಿರ್ತಾರೆ. ಇಲ್ಲಿ ನೇತ್ರ ಮಾತ್ರ ಕಾರಲ್ಲಿ ಕೂತ್ಕೊಂಡು ಬಜರಂಗಿನ ನೋಡಿಕೊಂಡು ನಗ್ತಿರ್ತಾರೆ. ಯಾಕೆ ಹಿಂಗೆ ನ ನಗ್ತಿದ್ಯಾ ಅಂತ ಹೇಳಿ ಬಜರಂಗಿ ಅವರು ಕೇಳ್ತಾರೆ. ಏನು ಬಜರಂಗಿ, ನನಗೆ ನನ್ನ ಬ್ರೋಗೆ ನಮ್ಮ ಪ್ರೀತಿ ವಿಷಯ ಹೇಳ್ತೀನಿ ಅಂತ ಹೇಳಿದ್ದೆ, ಭಯಪಟ್ಬಿಟ್ಟಿದ್ಯಾ ಅಲ್ವಾ ಅಂತ ಹೇಳಿ ನೇತ್ರ ಕೇಳ್ತಾರೆ. ಆಗ ಬಜರಂಗಿ ಏನು ಮಾತಾಡದೆ ಕೋಪ ಮಾಡಿಕೊಂಡು ಕಾರಿಂದ ಇಳಿ ಇಳಿದು ಬಿಡ್ತಾರೆ. ಇಲ್ಲಿ ಬಜರಂಗಿ ಕೋಪ ಮಾಡ್ಕೊಳ್ದೆ ಹಾಗೆ ಆಚೆ ನಿಂತಿರ್ತಾರೆ. ಯಾಕೆ ಬಜರಂಗಿ ಇಷ್ಟು ಕೋಪ ಮಾಡ್ಕೊಂಡಿದ್ಯಾ ನೀನು, ನಾನು ತಮಾಷೆ ಮಾಡಿದೆ ಅಷ್ಟೇ ಅಂತ ಹೇಳಿ ಇಲ್ಲಿ ನೇತ್ರ ಅವ್ರು ಹೇಳ್ತಿದ್ರೆ, ಇಲ್ಲಿ ನಾನಿಷ್ಟು ಅಷ್ಟು ಸ್ನೇಹನ ಪಣಕ್ಕಿಟ್ಟು ಆಟ ಆಡ್ತಿದ್ಯಾ ನೀನು ಅಂತ ಹೇಳಿ ಬಜರಂಗಿ ಅವ್ರು ಹೇಳ್ತಿದ್ರೆ, ಸಾರಿ ಸಾರಿ ಬಜರಂಗಿ ಅಂತ ಹೇಳಿ ಬ್ರೋಗೆ ನಾನು ಹೇಳೋ ನಾನು ಏನೋ ಹೇಳ್ಬಿಡ್ತೀನಿ ಅಂತ ಹೇಳಿ ನೀನು ಹೋ ನೋಡ್ತಿದ್ದೆ ಅಲ್ವಾ, ಅದಕ್ಕೆ ನಾನೇನು ಮಾಡಲೆ ಏನು ಮಾಡಲಿ ಬ್ರೋನೇ ನಿನ್ನನ್ನು ನನ್ನ ಜೊತೆ ಕಳಿಸಿ ಕಳಿಸೋ ಥರ ನಾನು ಮಾಡಿದೆ ಅಂತ ನೇತ್ರ ಅವ್ರು ಹೇಳ್ತಾರೆ. ನೋಡು ನೇತ್ರ, ನಿನ್ನ ಆಟ ಯಾರಿಗಾದರೂ ಕಷ್ಟ ಆಗಬಾರ್ದು, ಯಾಕಂದರೆ ನಾನು ಸಕಲೇ ಸಕಲೇಶ್ಪುರದಿಂದ ಒಂದು ರಾತ್ರಿನೂ ಸರಿಯಾಗಿ ನಿದ್ದೆ ಮಾಡಿಲ್ಲ. ಎಲ್ಲಿಂದ ತಂಗೆ ಅಲ್ಲಿಂದ ತಂಗಿ ಗೊತ್ತಾಗಿರ್ಬಿಡುತ್ತೆ ಅಂತ ಸ್ನೇಹ ಹಾಳಾಗ್ಬಿಡುತ್ತೆ, ಅವನು ನನ್ನನ್ನು ನಂಬಿಕೆ ದ್ರೋಹಿ ಅಂತ ಅಂದ್ಕೊಬಿಡ್ತಾನೆ ಅಂತ ಹೇಳಿ ನಾನು ಕಷ್ಟ ಪಡ್ತಿದ್ರೆ ಏನು ನೀನು ನೀನು ನೋಡಿದ್ರೆ ಈ ಥರ ಅಂತ ಹೇಳ್ತಾ ಇದ್ದೀಯ. ಬಜರಂಗಿ ಬೇಜಾರು ಮಾಡ್ಕೋತಾ ಇರ್ತಾರೆ. ಸಾರಿ ಸಾರಿ ಅಂತ ಹೇಳಿ ಇಲ್ಲಿ ನೇತ್ರ ಅವ್ರು ಕೇಳ್ತಾ ಇರ್ತಾರೆ. ಈ ಕಡೆ ಬಜರಂಗಿ ಅಂತೂ ಸರಿ ಆಯಿತು ಅಂತಾರೆ. ಈ ಕಡೆ ದತ್ತ ಬೈತಾನೆ ಇರ್ತಾನೆ, ನೋಡು ನನ್ನನ್ನು ನನ್ನ ಮೈ ತುಂಬ ದ್ವೇಷ ತುಂಬಿಸಿದ್ಯಾ ನೀನು, ತುಂಬಿಸಿರೋದು ನೀನೇ, ಅನ್ ಈಗ ನಾನು ಬದಲಾಗ್ಬಿಟ್ಟಿದ್ದೀನಿ, ನಾನು ಮುಂಚೆ ಥರ ಇಲ್ಲ ಅಂತ ದತ್ತ ಅವ್ರು ಹೇಳ್ತಿದ್ರೆ ಈ ಕಡೆ ದೃಷ್ಟಿ ಮಾತ್ರ ಎಷ್ಟೇ ಇಷ್ಟೇ ಏನು ಬದಲಾಗಿಲ್ಲ, ಎಲ್ಲ ಮುಂಚೆ ಥರನೇ ಇದೆ ಅಂತ ಹೇಳಿ ಚಿಕ್ಕಮ್ಮ ಅವರು ಸಾಹುಕಾರರಿಗೆ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಯಾವ ಕಾರ್ಯಕ್ಕೆ ಅವಳು ಬಗ್ಗೆ ಯೋಚನೆ ಮಾಡಲ್ಲ ಅಂದಿದ್ರೆ ನಿಜವಾಗ್ಲೂ ಇಲ್ಲಿವರೆಗೂ ಅವರು ಯಾಕೆ ಬರ್ತಿದ್ರು ಅಂತ ದೃಷ್ಟಿಯವ್ರು ಹೇಳ್ತಿರ್ತಾರೆ. ಆ ಕಡೆ ಆ ಕಡೆ ಶರಾವತಿ ಅವ್ರು ಕೊಟ್ಟಿರೋ ಹಾಗೆ ಇಲ್ಲಿ ಸೀಮಾ ನಾಟಕನ ಶುರು ಮಾಡ್ಕೊಂಡಿರ್ತಾರೆ. ಸುತ್ತಮುತ್ತ ಕೈ ತೋರಿಸಿ, ಓ ಇಲ್ಲಿಗೆ ಯಾಕೆ ಬಂದೆ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ಯಾ ಅಂತ ದತ್ತ ಅವ್ರು ಕೇಳ್ತಾರೆ. ಆಗ ನನ್ನ ಭ್ರಮೆ ಕಣೆ, ನನ್ನ ಭ್ರಮೆನೇ ತಿಳ್ಕೊಳ್ಳೋಕೆ ಅಂತ ನನ್ನ ಭ್ರಮೆನ ಇಲ್ಲ ಅಂತ ತಿಳ್ಕೊಳ್ಳೋದಕ್ಕೆ ನಾನು ಇಲ್ಲಿವರೆಗೂ ಬಂದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.